ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವಾಗಷ್ಟೇ ಸ್ನಾನ ಎಲ್ಲ ಮಾಡಿ ಪೂಜೆ ಮುಗಿಸಿ ಎಲ್ಲ ಮಾಡಿದ್ದಾಯಿತು. ಟಿಫನ್ನು ಅದೇ ಪೊಂಗಲ್ ಮತ್ತು ಲಾಸ್ಟ್ ಲಾಗಲ್ಲ ಹೇಳಿದ್ನಲ್ಲ, ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡಿದ್ದೆ, ಅದನ್ನು ಕೂಡ ಇವಾಗ ತಿಂದು ಇವಾಗ ಬಟ್ಟೆ ಬೆಡ್ ಕವರೆಲ್ಲ ತೆಗ್ದಿದ್ದೆ. ಸೊ ಇದು ಹಾಕಿದ್ದೀನಿ, ಬೆಡ್ ಕವರೆಲ್ಲ ತೆಗ್ದಿದ್ದೆ. ಈಗ ಅದನ್ನು ವಾಶ್ಗೆ ಹಾಕಿದ್ದೀನಿ. ವಾಶ್ ಆಗಿದೆ, ಇವಾಗ ಒಣಗಾಕಬೇಕು. ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು, ಮಧ್ಯಾಹ್ನ ಸಾಂಬಾರೇನು ಮಾಡೋಂಗಿಲ್ಲ ಬಿಡಿ. ಏನಕ್ಕೆ ಅಂದರೆ ನಮ್ಮ ಮನೆಯವರು ಗಣಪತಿ ಬಿಡೋಕ್ಕೆ ಅಂತ ಹೋಗಿದ್ದಾರೆ, ಅವ್ರಿಗೆ ಅಲ್ಲೇ ಊಟ ಆಗುತ್ತೆ. ನನಗೆ ಸ್ವಲ್ಪ ಪೊಂಗಲಿದೆ, ಅದನ್ನು ಕೂಡ ತಿನ್ಕೋತೀನಿ. ಇವಾಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಮಿಕ್ಕಿದ ಕೆಲಸ ಏನಿದೆ ಅದನ್ನು ನೋಡಬೇಕು. ಹಾಗೆ ಸ್ವಲ್ಪ ಇವತ್ತು ದೋಸೆಗಕ್ಕೆ ಕೂಡ ನೆನೆ ಹಾಕಬೇಕು. ಹಾಗೆ ನಮ್ಮ ಅಮ್ಮನ ಮನೆ ಗೌರಿ ಹಬ್ಬಕ್ಕೆ ಸೀರೆ ತಂದ್ರಲ್ಲ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾವ ಕಲರ್ ಸೀರೆ ತಂದಿದ್ದಾರೆ ಅಂತ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್. ಕೂಡ ಬಾಗ್ನಕ್ಕೆ ಒಂದು ಸೀರೆ ಕೊಟ್ಟಿದ್ದೆ, ಅದು ಯಾವ ಥರ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಸೀರೆನ ನಿಮಗೆ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕವ ಅಂತ ಹೇಳ್ಬಿಟ್ಟು, ನಿಮ್ಗೆ ಯಾವ್ದು ಬೇಕು ಆಯ್ಕೆ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಡೋಗಿ ತಗೊಟ್ಟೈತಿ. ನೋಡಿ ಫುಲ್ಲು ಸ್ಯಾರಿ, ನಾನು ಗ್ರೀನ್ ಕಲರ್ ಸ್ಯಾರಿನೂ ತೊಗೊಂಡಿದ್ದೀನಿ. 9000 ಎಲ್ಲ ಪೇ ಮಾಡಿದ್ರು. ಅದಕ್ಕೆ ನಮ್ಮ ಮನೆಯವ್ರಿಗೆ ನನಗೆ 2000 ರೂಪಾಯಿ. ಓಪನ್ ಮಾಡೋಕ್ಕೆ ಆಯ್ತಿಲ್ಲ ಗೈಸ್. ಈ ಥರ ಇದೆ, ಫುಲ್ಲು ಸಾಫ್ಟ್ ಸಿಲ್ಕ್. ಇದು ಬ್ಲೌಸ್, ಹಾಗೆ ಇದು ಸ್ಯಾರಿ. ಚೆನ್ನಾಗಿದ್ಯಾ? ಕಮೆಂಟ್ ಮಾಡಿ.
ಮತ್ತು ಇನ್ನೊಂದು ಸೀರೆ ಕೂಡ ತೋರಿಸ್ತೀನಿ ತಗೊಳ್ಳಿ. ಇದು ನನ್ನ ತಮ್ಮ ತಂದಿರೋದು. ಇದು ಕೂಡ ಚೆನ್ನಾಗಿದೆ, ಒಳ್ಳೆ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಯಾವ್ದಾದ್ರು ಮದುವೆ ಬಂದರೆ ಏನೇನು ಮದುವೆಗಷ್ಟೇ ಹಾಕೊಳ್ಳೋದು, ಡೈಲಿ ವೇರ್ಗೇನು ಹಾಕೊಳ್ಳಲ್ಲ. ಇದು ಕೂಡ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಅದನ್ನೇ ತಗೊಬಂದಿದ್ದೇನೆ. ಫುಲ್ ಇದೇ ಥರ ಡಿಸೈನ್. ಫುಲ್ ಓಪನ್ ಮಾಡಿದ್ರೆ ಆಮೇಲೆ ಜೋಡ್ಸೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ. ಬ್ಲೌಸ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ತಗೊಳ್ಳಿ. ನಾನು ನೋಡೇ ಇರಲಿಲ್ಲ, ಇವತ್ತು ಓಪನ್ ಮಾಡಿ ನೋಡ್ತಾ ಇದ್ದೀನಿ ಎರಡು ಸೀರೆಗಳನ್ನು. ಬಾಗ್ನ ಕೊಟ್ಟು ಹೋಗಿದ್ರಲ್ವಾ, ಸೊ ನಾನು ಇದು ಸೆರಗು ಮತ್ತು ಇದು ಬ್ಲೌಸ್ ಓಪನ್ ಮಾಡಿ ನೋಡಿರಲಿಲ್ಲ. ಇವಾಗ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೀರೆನ ಓಪನ್ ಮಾಡಿದ್ದೀನಿ. ಎರಡು ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದನ್ನು ಮಡಚಿ ಇಟ್ಬಿಟ್ಟು ಸಿಗ್ತೀನಿ. ಹೇಗೆ ಕಾಣಿಸ್ತಿದೆ? ಚೆನ್ನಾಗಿ ಕಾಣಿಸ್ತಿದೆ ಅನ್ಕೋತೀನಿ. ಇದಂತೂ ತುಂಬಾ ಸಾಫ್ಟ್ ಇದೆ. ರಿಸೆಪ್ಷನಿಗೆ ತೊಗೋತೀವಲ್ಲ ಆ ಥರ ಸರಿ. ನಾನು ಹೋದ ಸಲ ಚೆನ್ನಾಗಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಳ್ತಿದ್ದೆ. ಸೊ ಅದಕ್ಕೋಸ್ಕರ ಈ ಥರ ಕೊಡಿಸಿದ್ದಾರೆ. ಚೆನ್ನಾಗಿತ್ತು ಅದು ಕೂಡ, ಸ್ವಲ್ಪ ಬ್ಲ್ಯಾಕ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಅಳ್ತಿದ್ದೆ. ಇದಂತೂ ಮಸ್ತ್. ಓ, ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಲೈವಲ್ಲಂತೂ ಸೂಪರಾಗಿದೆ ಗೈಸ್. ಸೀರೆ ಮಡಚಿಟ್ಟು ಸಿಗ್ತೀನಿ. ನಮ್ಮ ಮನೆಯವರು ಹಂಗಂತಿದ್ರು, ಸುಮ್ಮನೆ ಯಾಕೆ ಅಷ್ಟೊಂದು ಕಾಸ್ಟ್ಲಿ ಸೀರೆ ತೊಗೋತೀರಾ, ಅವಳೇ ನೋಡಲ್ಲ, ಯಾವ್ದಾರ ಮದುವೆಗೆ ಅಷ್ಟೇ ಬ್ಲೌಸ್ ಹೊಲ್ಸ್ಕೊಬಿಟ್ಟು ಒಂದ್ಸಲ ವೇರ್ ಮಾಡಿಬಿಟ್ಟು ವಾರ್ಡ್ರೋಬ್ಗೆ ಹಾಕಿಡ್ತಾಳೆ ಅಂತ. ನಮ್ಮ ಮಮ್ಮಿ ಡ್ಯಾಡಿ ಕೇಳಲಿಲ್ಲ, ವರ್ಷಕ್ಕೆ ಒಂದೇ ಸಲ ಆವಾಗಲೇ ಕೊಡ್ಸೋದು ಅಂತ ಹೇಳ್ಬಿಟ್ಟು ಕೊಡಿಸಿದ್ದಾರೆ. ಅವರು ಚೆನ್ನಾಗಿದ್ದಾವೆ, ಬಟ್ ಅವರು ಜಗಳ ಗೈಸ್, ಜಗಳ. ಇಬ್ರಿಗೂ ಅರ್ಧ ಶೇರ್ ಮಾಡಿಲ್ಲ ಅಂತ.
ಅಂಗಡಿಯವರಷ್ಟು ಪರ್ಫೆಕ್ಟಾಗಿ ಮಡ್ಚೋಕ್ಕೆ ಬರಲ್ಲ, ಬಟ್ ಮಡಚಿಡ್ಬೇಕಲ್ವ, ಅದಕ್ಕೋಸ್ಕರ ಮಡಚಿಡ್ತಾ ಇದ್ದೀನಿ. ಎಲ್ಲ ಊಟ ಮಾಡಿದ್ದೀನಿ ನಾನು, ಬಟ್ ಆದ್ರೂ ನಮ್ಮ ಮನೆಯವ್ರಿಗೆ ನನ್ನ ಮೇಲೆ ಎಷ್ಟು ಲವ್ ಇದೆ ಗೊತ್ತಾ ಗೈಸ್. ಇವಾಗ ಏನೋ ಒಂದು ಪಾರ್ಸಲ್ ತಂದಿದ್ದಾರೆ, ಬನ್ನಿ ನೋಡೋಣ ಏನು ತಂದಿದ್ದಾರೆ ಅಂತ. ಪುಳಿಯೋಗರೆ ಗೊಜ್ಜು ಗೊಜ್ಜು ಮಾಡಿಸ್ಕೊ ಬಂದಿದ್ದಾರೆ. ಫಸ್ಟ್ ಆವಾಗಲೇ ಮಾಡಿಸ್ಕೊ ಬಂದಿದ್ದರು. ಯಾವಾಗಂದರೆ ಆಫೀಸಲ್ಲಿ ಪೂಜೆ ಇತ್ತು, ಅವಾಗ ಸ್ವಲ್ಪ ಮಾಡಿಸ್ಕೊ ಬಂದಿದ್ದರು. ಅದನ್ನು ನಮ್ಮ ನಾದಿನಿ ಮನೆಗೆ ಸ್ವಲ್ಪ ಕೊಟ್ಬಿಟ್ಟು ನಾನು ಸ್ವಲ್ಪ ಇಟ್ಕೊಂಡಿದ್ದೆ. ಇವಾಗಲೂ ಮತ್ತೆ ಮಾಡಿಸ್ಕೊ ಬಂದಿದ್ದಾರೆ. ನಮ್ಮ ಮನೆಯವರು ಪಾಪ ಬೆಳಗ್ಗೆ ಎದ್ದು ಬೇಗನೆ ಕೆಲಸ ಮಾಡ್ತಾರೆ ಅಂತ. ಎಷ್ಟು ಲವ್ ಅಲ್ವಾ ಗೈಸ್. ಮತ್ತು ಮಧ್ಯಾಹ್ನ ಊಟ ಮಾಡಿದ್ದೀನಿ ನಾನು, ಬಟ್ ಆದರೂ ಪುಳಿಯೋಗರೆ ಏನೋ ತಂದಿದ್ದಾರೆ ಪ್ರಸಾದ ಅಂತ. ಕವರಲ್ಲಿ ತಗೊಬಂದಿದ್ದಾರೆ. ನೋಡಿ, ತೆಂಗಿನಕಾಯಿ ಹೋಳು ಮಾತ್ರ ಫ್ರೂಟ್ಸ್ ನನಗೆ ನೋಡಿ, ತೆಂಗಿನಕಾಯಿ ಹೋಳು ತಂದಿದ್ದಾರೆ. ಇವಾಗ ಟೀ ಇಟ್ಕೊಂಡು ಕುಡಿಯೋಣ. ಟೈಮ್ ಬಂದು ಮಗಳು ಬರೋ ಟೈಮ್ ಆಗೇ ಹೋಯ್ತು ಗೈಸ್. ದೋಸೆಗೆ ನೆನೆಸಿದ್ದೀನಿ, ರಾತ್ರಿ ಒಂದು 8 ಗಂಟೆ ಹಂಗೆ ರುಬ್ತೀನಿ. ಅವಾಗ ಒಂದು 8 ಗಂಟೆ ಹಂಗೆ ರುಬ್ಬಿಟ್ಟು ಬೆಳಗ್ಗೆ ಹೊತ್ತಿಗೆ ಫರ್ಮೆಂಟೇಷನ್ ಆಗುತ್ತೋ ಗೊತ್ತಿಲ್ಲ. ಬನ್ನಿ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ. ಸುಮಾರು ಒಂದು 7 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಟೀ ಕುಡಿಯೋಣ ಅಂತ ಬಂದಿದ್ದೀನಿ. ತುಂಬ ದಿನದಿಂದ ಒಂದು ಸ್ವಲ್ಪ ಕೋಲ್ಡ್ ಆಗಿತ್ತಲ್ವ, ಅದಕ್ಕೋಸ್ಕರ ಕಾಫಿನೇ ಕುಡಿದು ಬೇಜಾರಾಗಿತ್ತು. ಅದಕ್ಕೆ ಇವತ್ತು ಟೀ ಕುಡಿಯೋಣ ಅಂತ ಟೀ ಕೂಡ ಮಾಡ್ಕೊತಿದ್ದೀನಿ. ಹಾಗೆ ಸಕ್ಕರೆ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಸಕ್ಕರೆ ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೊತಿದ್ದೀನಿ. ಎಷ್ಟೇ ಗಟ್ಟಿಯಾಗಿ ಕ್ಯಾಪ್ ಹಾಕಿದ್ರು ಗೈಸ್, ಏನು ಗೊತ್ತಾ, ಇರುವೆಗಳು ಹೋಗ್ಬಿಡ್ತವೆ ಏನಂತ ಗೊತ್ತಿಲ್ಲ. ಮತ್ತು ಲವಂಗ ಕೂಡ ಹಾಕಿಟ್ಟಿರ್ತೀನಿ, ಬಟ್ ಆದರೂ ಹೋಗಿರ್ತವೆ. ಯಾವ ಸಂದಿಲಿ ಯಾವ ಗ್ಯಾಪಲ್ಲಿ ಹೋಗ್ತವೆ ಅಂತಲೇ ಗೊತ್ತಿಲ್ಲ. ಬನ್ನಿ, ಟೀ ಮಾಡಿ ಈ ನೈಟ್ನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ರಾತ್ರಿ ದೋಸೆ ಹಿಟ್ಟನ್ನ ರೂಪಿಸಿ ಇಟ್ಟಿದ್ದೆ, ಹಾಗೆ ಸ್ವಲ್ಪ ಕಡಲೆಕಾಳು ಕೂಡ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ಬದನೆಕಾಯಿ ಮತ್ತು ಆಲೂಗಡ್ಡೆ, ಕಡಲೆಕಾಳು ಹಾಕಿ ಪಲ್ಯ ಮಾಡಿದ್ರೆ, ಗ್ರೇವಿ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ದೋಸೆಗೆ ಅಂತ ಹೇಳ್ಬಿಟ್ಟು. ನನ್ನ ಮಗಳು 7 ಗಂಟೆಗೆ ಹೋಗಬೇಕು ಅಂದು, ಸೊ ಅದಕ್ಕೋಸ್ಕರ ಇನ್ನು ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿ ಅದನ್ನೆಲ್ಲ ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ಎಲ್ಲ ಸುಲಿದು ಪಲ್ಯ ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು, ಅದು ಇಲ್ದಿರೆ 5 ಗಂಟೆಗೆ ಎದ್ದೇಳಬೇಕು, 5:30ಗೆ ಎದ್ದೇಳಿದ್ರೆ 5 ಗಂಟೆಗೆ ಎದ್ದೇಳಬೇಕು ಅಂತೇಳ್ಬಿಟ್ಟು ರಾತ್ರಿ ಸ್ವಲ್ಪ ಲೇಟಾಗಿ ಮಲ್ಕೋತೀವಿ. ಟಿವಿ ಎಲ್ಲ ನೋಡಿ ಒಂದು 11 ಗಂಟೆ ಆಗುತ್ತೆ ಮಲ್ಕೊಳ್ಳೋದು. ಸೊ ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಬದನೆಕಾಯಿ ಪಲ್ಯ ಮಾಡಿಬಿಟ್ಟು ದೋಸೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಎದ್ದಾಗ ಸ್ವಲ್ಪ ಕತ್ಲೆನೇ ಆಗಿತ್ತು, ಸೊ ಅದಕ್ಕೋಸ್ಕರ ಬಾಗಿಲೇನು ತೆಗಿಯೋಕ್ಕೆ ಬರಲಿಲ್ಲ. ಫ್ರೆಶ್ ಅಪ್ ಆಗಿ ಬಂದು ಇವಾಗ ತಿಂಡಿನ ರೆಡಿ ಮಾಡ್ಕೋತಿದ್ದೀನಿ. ಗೊಜ್ಜು ಗ್ರೇವಿ ಮಾಡಿ ಇಟ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ಟಿಂಗ್ ಮಾಡಿ ಗ್ರೇವಿ ಮಾಡೋ ಅಷ್ಟರಲ್ಲಿ ಒಂದು ಅರ್ಧ ಗಂಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಫಟ ಫಟ ಅಂತ ರೆಡಿ ಮಾಡ್ಕೋತಿದ್ದೀನಿ. ಏನಂದರೆ ತುಂಬ ಮಳೆ ಕೂಡ ಬರ್ತಾಯಿತ್ತು. ಸೊ ಇನ್ನೇನು ಎಲ್ಲರೂ ಮಲಗಿದಾರಲ್ವ, ಮಗಳು ಏಳಿಸ್ದೆ, ಅವಳು ಏಳಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೇಳಿ 6:30ಗೆ ಎದ್ರು ಆಗುತ್ತೆ. ಎದ್ಬಿಟ್ಟು ಒಂದು 7:30ಗೆಲ್ವ ವ್ಯಾನ್ ಬರೋದು ಅಂತ ಹೇಳ್ಬಿಟ್ಟು ನಾನಿವಾಗ ಕುಕ್ಕಿಂಗ್ನ ಮಾಡಿಕೊಂಡು ಹಾಗೆ ಸ್ವಲ್ಪ ತರಕಾರಿ ಎಲ್ಲ ಹಚ್ಚಿದ್ದೆಲ್ಲ ಇತ್ತಲ್ಲ, ಅದನ್ನು ಕೂಡ ಇವಾಗ ಕ್ಲೀನ್ ಮಾಡಿ, ಹಾಗೆ ಇದೊಂದು ಚಾಪಿಂಗ್ ಬೋರ್ಡು ಅದನ್ನು ವಾಶ್ ಮಾಡಬೇಡ ಅಂತ ಹೇಳಿದ್ರು ನಮ್ಮವರು. ಇದಾಗ್ಬಿಡುತ್ತೆ, ಫಂಗಸ್ ಥರ ಆಗ್ಬಿಡುತ್ತೆ ಬಟ್ಟೆಲಿ ಒರೆಸಿಡು ಅಂತ. ಅದನ್ನು ಕೂಡ ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಬನ್ನಿ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನೇನಾಗುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಅಂತ ಅಂದರೆ ಗೈಸ್, ನಿಮ್ಮ ಜೊತೆ ಏನೋ ಒಂದು ವಿಷಯನ ಶೇರ್ ಮಾಡ್ಕೋತೀನಿ. ಏನಂದರೆ ವೀಡಿಯೋ ಮಾಡೋರನ್ನ ಯಾಕೆ ಮೇಲಿಂದ ಕೆಳಗೆ ನೋಡೋದು? ಅದರಲ್ಲೂ ಲೇಡೀಸ್ ಆಗಲಿ ಅಥವಾ ಹುಡುಗರಾಗಲಿ ಹುಡುಗಿ ಆಗಲಿ, ಇವರು ಮೊಬೈಲಲ್ಲಿ ಬರ್ತಾರೆ ಅಂದರೆ ನೋಡೋ ದೃಷ್ಟಿನೇ ಬೇರೆ ಆಗಿಬಿಡುತ್ತೆ. ಯಾಕೆ ಜನಗಳಿಗೆ ಆ ಥರ ಒಪಿನಿಯನ್ನು? ಬೇಕಾದರೆ ಅವರು ಮಾಡ್ಲೋಳು ಏನು ಬೇಡ ಅಂತ ಹೇಳ್ತೀವಿ. ಇವು ನೋಡೋಕೆ ಹಿಂಗಿದ್ದಾಳೆ, ವೀಡಿಯೋದ ಮಾತ್ರ ಅಷ್ಟು ಚೆನ್ನಾಗಿ ಕಾಣ್ತಾಳೆ. ಈಗ ಚೆನ್ನಾಗಿ ಕಂಡ್ರೂ ನನ್ನ ಗಂಡನೇ ಮದುವೆಯಾಗಿ ಸಾಕ್ತಾಯಿರೋದು, ಚೆನ್ನಾಗಿ ಕಾಣ್ದಿದ್ರೂ ನನ್ನ ಗಂಡನೇ ಮದುವೆಯಾಗಿ ಸಾಕ್ತಾಯಿರೋದು, ಅಥವಾ ಹೆತ್ತಿರೋರು ಎಸ್ತಿಲ್ಲ, ಕಟ್ಕೊಂಡಿರೋರು ಎಸ್ತಿಲ್ಲ. ನೀವೇ ನಮಗೆ ಅನ್ನ ಬಟ್ಟೆ ಹಾಕಿ ಕೊಟ್ಟು ಸಾಕ್ತಾನಿಲ್ಲ, ಮಾತಾಡೋರು ಯಾರೂ ನಮಗೆ ಅನ್ನ ಕೊಡೋದಿಲ್ಲ, ಬಟ್ಟೆ ಕೊಡೋದಿಲ್ಲ. ಏನೋ ಒಂದು ದಿನ ಹಾಕ್ಬೋದು ಜನಗಳು, 2 ದಿನ ಹಾಕ್ಬೋದು. ಲೈಫ್ ಲಾಂಗ್ ಏನು ನಮ್ಮ ಕಷ್ಟ ಸುಖದಲ್ಲಿ ಅಥವಾ ನಮ್ಗೆ ಅನ್ನ ಹಾಕೋದ್ರಲ್ಲಾಗಲಿ ಅಥವಾ ನಮ್ದು ಫೈನಾನ್ಷಿಯಲ್ ಆಗಲಿ ಯಾರಾದ್ರು ಹೆಲ್ಪ್ ಮಾಡ್ತಾರಾ ಇಲ್ವಲ್ಲ? ಏನಕ್ಕೆ ಇನ್ನೊಬ್ಬರನ್ನ ಕಿಂಡಲ್ ಮಾಡೋದ್ರಲ್ಲಿ ನಿಮಗೆ ಏನು ಖುಷಿ ಸಿಗುತ್ತೆ ಅಂತ ಗೊತ್ತಿಲ್ವಲ್ಲ? ಯಾರು ಅಂದಿದ್ದಾರೆ ಅಂತಲೂ ಗೊತ್ತು, ಬಟ್ ಅವ್ರ ಹೆಸ್ರನ್ನ ಮಾತ್ರ ಮೆನ್ಷನ್ ಮಾಡೋದಿಲ್ಲ. ಅರ್ಥ ಆಯ್ತಾ? ಬನ್ನಿ, ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡ್ತೀರಿ ಅವ್ರಿಗೆ ಅರ್ಥ ಆಗಿದೆ ಯಾರು ಅಂದಿದ್ದೀವಿ ಅಂತ ಹೇಳ್ಬಿಟ್ಟು. ಅವರೆಲ್ಲ ಏನು ವಿಶ್ವ ಸುಂದರಿಯರಂತೂ ಅಲ್ಲ, ಅಥವಾ ಏನು ಜನಗಳೇ ಅವರು ಕೂಡ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಹೊರಗಡೆ ಎಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದ್ಬಿಟ್ಟು ಇವಾಗ ಸ್ವಲ್ಪ ದೋಸೆ ಕೂಡ ಹಾಕ್ಕೊಡ್ತಿದ್ದೀನಿ. ಟೈಮ್ ಆಗೇ ಹೋಯ್ತು ಗೈಸ್, 7 ಗಂಟೆ, ವ್ಯಾನ್ ಬರೋ ಟೈಮ್ ಆಯಿತು. ಸೊ ಅದಕ್ಕೋಸ್ಕರ ದೋಸೆ ಹಾಕಿ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡೋಣ ಅಂತ ಬಂದಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಫುಲ್ಲು ಸಿಟ್ಟು ಬಂದಿತ್ತು, ಸೊ ಅದಕ್ಕೋಸ್ಕರ ನಾನು ಆ ರೀತಿ ಮಾತಾಡಿದ್ದೀನಿ. ಪ್ಲೀಸ್ ಯಾರು ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. Tata, bye bye, take care.